ಇವತ್ತರೆಗೆ ಅಪ್ಲೈ ಮಾಡಿಲ್ಲ, ಇವತ್ತು ಅಪ್ಲೈ ಮಾಡಿದ್ದೀನಿ.
ಅನುಕೂಲ ಸರ್, ನಾವು ಕೆಲ್ಸಕ್ಕೆ ಹೋಗೋರು, ಸಂಡೇ ಇದ್ದಿದ್ದಕ್ಕೆ ನಮ್ಗೆ ಅನುಕೂಲ ಆಯಿತು.
ಕ್ಯಾಂಪು ಬೀದಿ ಬೀದಿಯಲ್ಲಿ ಹಾಕಿ ಜನರ ಹತ್ರ ಸರ್ಕಾರ ಬರಬೇಕು.
ಸಾರ್ವಜನಿಕ ಸೇವೆಯಲ್ಲಿ ತುಂಬಾ ಅದ್ಭುತವಾದಂಥ ಕೆಲಸ ಪ್ರಮೋದ್ ಅವರ ಅಧ್ಯಕ್ಷತೆಯಿಂದ ನಡೀತಾ ಇದೆ.
ಈ ಥರ ಅದು ಮಾಡ್ಬೇಕು ಸರ್, ಪ್ರತಿ ತಿಂಗಳು ನಾವು ಮಾಡಿದ್ರೆ ತುಂಬ ಪಬ್ಲಿಕ್ ತುಂಬ ಹೆಲ್ಪ್ ಆಗುತ್ತೆ.
ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ, ಬನ್ನಿ ಈ ಥರ ಕೊಡಿ ಡಾಕ್ಯುಮೆಂಟ್ಸ್ ಅಂತ.
ಗೃಹಲಕ್ಷ್ಮಿ ಬರ್ತಾ ಇರಲಿಲ್ಲ, ಈಗ ಪ್ರಮೋದ್ ಅವರು ಒಳ್ಳೆ ಕೆಲಸ ಮಾಡಿ.
ಯಾರ ಒಂದೇನೋ ಒಂದು ಒಳ್ಳೇದು ಮಾಡ್ತೀವಿ ಅಂತಂದರೆ ಕೆಲವು ಜನ 100 ಜನ ಕಲ್ಲು ಹಾಕಕ್ಕೆ ಬರ್ತಾರೆ.
ಮಾಜಿ ಕಾರ್ಪೊರೇಟರ್ ಎಚ್ ನಾರಾಯಣ್ ರವರ ಮಾರ್ಗದರ್ಶನದಲ್ಲಿ ಹಾಗೂ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಜನಪರ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ ಮತ್ತು ಯುವನಿಧಿ ಯೋಜನೆಗಳು ಕರ್ನಾಟಕದ ಸುಮಾರು 1.2 ಕೋಟಿ ಕುಟುಂಬಗಳಿಗೆ ಬಡತನದ ಭಾರವನ್ನು ಕಡಿಮೆ ಮಾಡಿವೆ. ಈ ಗ್ಯಾರಂಟಿ ಯೋಜನೆಗಳು ಇನ್ನಷ್ಟು ಜನರಿಗೆ ತಲುಪಬೇಕು ಎಂಬ ಆಶಯದೊಂದಿಗೆ ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ 2.0 ಶಿಬಿರವನ್ನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಸಕೆರೆಹಳ್ಳಿ ವಾರ್ಡಿನ ಮಂಜುನಾಥ ನಗರ ಪಂಚಮುಖಿ ಗಣೇಶ ದೇವಸ್ಥಾನ ಹಾಗೂ ಟಿಜಿ ಲೇಔಟ್ ರಾಘವೇಂದ್ರ ಸ್ವಾಮಿ ಮಠ ಮತ್ತು ಮಾರುತಿ ನಗರ ಅಂಗನವಾಡಿ ಸ್ಕೂಲ್ ಹತ್ತಿರ ಹಮ್ಮಿಕೊಳ್ಳಲಾಯಿತು.
ಹೊಸದು ಅಪ್ಲೈ ಮಾಡಿದೆ, ದುಡ್ಡು ಬರ್ತಾ ಇಲ್ಲ. ಇವಾಗ ಹೊಸದು ಅಪ್ಲೈ ಮಾಡ್ತಾಯಿದ್ವಿ. ಇವತ್ತರೆಗೆ ಅಪ್ಲೈ ಮಾಡಿಲ್ಲ, ಇವತ್ತು ಅಪ್ಲೈ ಮಾಡಿದ್ದೀನಿ.
ಪ್ರಮೋದರು ಆಟೋದಲ್ಲೆಲ್ಲ ಅನೌನ್ಸ್ ಮಾಡಿ ರಾಘವೇಂದ್ರ ದೇವಸ್ಥಾನದ ಹತ್ರ ಬನ್ನಿ ಅಂತ, voter ID, Aadhaar card, bank xerox, passbook ಎಲ್ಲ ತೊಗೊಂಬನ್ನಿ ಅಂತ ಹೇಳಿದ್ರು. ಎಲ್ಲ ಬಂದಿದ್ದೀವಿ, ಮಾಡಿಸ್ತಾ ಇದ್ದೀವಿ. ಗೃಹಲಕ್ಷ್ಮಿದು ನಮಗೆ ಮಾಡಿಸ್ಕೊಂಡಿರ್ಲಿಲ್ಲ ನಾವು, ಇವಾಗ ಮಾಡಿಸ್ಕೊಳಕ್ಕೆ ಬಂದಿದ್ವಿ. ಒಳ್ಳೇದಾಯ್ತು, ಅನುಕೂಲ ಆಯಿತು. ನಾವು ಎಲ್ಲಿ ಕೇಳಬೇಕು ಏನು ಅಂತ ಗೊತ್ತಿರಲಿಲ್ಲ, ಮಾಡಿಸ್ತಾ ಇದ್ದೀವಿ.
ಪ್ರಮೋದ್ ಅವರ ಅಧ್ಯಕ್ಷತೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ನಂತರ ಹಲವಾರು ಬಾರಿ ಈ ರೀತಿ ಕ್ಯಾಂಪ್ಗಳನ್ನು ಮಾಡಿದ್ದಾರೆ. ಯಾರ್ಯಾರಿಗೆ ಬಂದಿಲ್ಲ ಅಕ್ಕಿ ಹಣ ಅಥವಾ 2000 ರೂಪಾಯಿ ದುಡ್ಡು, ರೇಷನ್ ಕಾರ್ಡು, ಮತ್ತೊಂದು ಮಗದೊಂದು ಹಲವಾರು ರೀತಿ ಪ್ರತಿ ಭಾನುವಾರ ಇಲ್ಲಿ ಈ ರೀತಿ ಒಂದೊಂದು ವಾರ್ಡಲ್ಲಿ ಒಂದೊಂದು ಏರಿಯಾ ವೈಸು ಮಾಡಿ ಪ್ರತಿಯೊಬ್ಬರಿಗೂ ತಲುಪಿಸುವಂಥ ಕೆಲಸ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ.
ಇಲ್ಲಿ ಎಷ್ಟೋ ಜನ ಅಧ್ಯಕ್ಷರುಗಳು ಬಂದು ಹೋಗಿದ್ದಾರೆ. ಅದೇ ಪ್ರಮೋದರ ಅಧ್ಯಕ್ಷತೆಯಲ್ಲಿ ತುಂಬ ಚೆನ್ನಾಗಿ ಸಾರ್ವಜನಿಕರುಗಳಿಗೆ ಅನುಕೂಲ ಆಗ್ತಾ ಇದೆ. ಅವರು ಇನ್ನೂ ಮುಂದುವರಿಲಿ, ಅವ್ರು ಚೆನ್ನಾಗಿ ಎಲ್ಲ ಜನಸೇವೆ ಮಾಡಲಿ ಅಂದ್ಬಿಟ್ಟು ಕೇಳ್ಕೊತೀವಿ.
ಸೊ ನಾವು ಎಲ್ಲೆಲ್ಲೋ ಬೇಕೇ ಗೊತ್ತಾಗಿಲ್ಲ ನಮ್ಗೆ ಎಲ್ಲೆಲ್ಲಿ ಹೋಗಬೇಕು ಅಂತ. ಸೊ ಅಟ್ಲೀಸ್ಟ್ ಈ ಥರ ಒಂದು ಚಾನಲ್ ಸಿಕ್ಕಿದ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಸೊ ನಮ್ಮ ಈ ಥರ ಏನದು ಕಾರ್ಯಗಳನ್ನೆಲ್ಲ ನಾವಿಲ್ಲಿ ಮಾಡ್ಕೋಬೋದು. ಸೊ ಈ ಥರ ಅದು ಮಾಡ್ಬೇಕು ಸರ್. ಪ್ರತಿ ತಿಂಗಳು ನಾವು ಮಾಡಿದ್ರೆ ತುಂಬ ಪಬ್ಲಿಕ್ಕಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ವೀಕೆಂಡಲ್ಲಿ ನಮಗೆ ಈ ಥರ ಭಾನುವಾರದೊತ್ತು ಮಾಡೋದು ತುಂಬ ಹೆಲ್ಪ್ ಆಗುತ್ತೆ. ಸೊ ನಮ್ದು ಇವಾಗ ವೋಟರ್ ID ಇಲ್ಲ, ರೇಷನ್ ಕಾರ್ಡ್ ಮಾಡಿಸ್ಬೇಕು. ಸೊ ಅದಕ್ಕೆಲ್ಲ ಸ್ಪಂದಿಸ್ತಿದ್ದಾರೆ, ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಅವರು. ಸೊ ತುಂಬ ಅನುಕೂಲ ಆಗ್ತಿದೆ ಸರ್. ಈ ಥರ ಕಾರ್ಯಕ್ರಮಗಳಿಂದ ತುಂಬ ಅನುಕೂಲ ಆಗುತ್ತೆ.
ಗೃಹಲಕ್ಷ್ಮಿ ಯೋಜನೆ 2 ತಿಂಗಳಿಂದ ಬರ್ತಿರ್ಲಿಲ್ಲ, ಅದಕ್ಕೆ ಬಂದು ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಆಗುತ್ತೆ ಅಂತ ಹೇಳಿದ್ದಾರೆ, ಆಗಸ್ಟಿಂದ ಬರುತ್ತೆ ಅಂತ ಹೇಳಿದ್ದಾರೆ. ತುಂಬ ಅನುಕೂಲ ಸರ್. ಇವಾಗ ನಾವು ಅಲ್ಲಿ ಇಲ್ಲಿ ಕೊಡಬೇಕು ಹೇಳ್ತಾರೆ. ಇವಾಗ ನಮ್ಮ ಮನೆ ಹತ್ರದಿಂದ ಇಲ್ಲೇ ಬರೋದು ತುಂಬ ಹತ್ರ ಆಗುತ್ತೆ ನಮಗೆ. ಇನ್ನು ಎಲ್ಲರೂ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ, ಬನ್ನಿ ಈ ಥರ ಕೊಡಿ ಡಾಕ್ಯುಮೆಂಟ್ಸ್ ಅಂತ. ತುಂಬ ಅನುಕೂಲ ಆಗುತ್ತೆ ಸರ್ ಈ ಥರ ಮಾಡೋದ್ರಿಂದ.
ಆದ್ಮೇಲೆ ಗೃಹಲಕ್ಷ್ಮಿ ಬರ್ತಾ ಇರಲಿಲ್ಲ, ಈಗ ಪ್ರಮೋದವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೇದೇ ಅನುಕೂಲ ಮಾಡ್ತಾ ಇದ್ದಾರೆ. ಅದು
ಲಕ್ಷ್ಮೀ ಯೋಜನೆ ಬರ್ತಾ ಇಲ್ಲ ನಮ್ಮ ಮಿಸ್ಸಸ್ದು, ಅದಕ್ಕೋಸ್ಕರ ಈಗ ಏನೋ ಈಗ ಕಾರ್ಯಕ್ರಮ ಇಟ್ಟಿದ್ದಾರೆ, ಅದಕ್ಕೆ ರೆಡಿ ಮಾಡ್ಸೋಣ ಅಂತ ಬಂದಿದ್ವಿ ಸರ್. ಕೆಲವು ಬಡವರು ಹೆಂಗಸ್ರಿಗೆಲ್ಲ ಹೆಲ್ಪ್ ಆಗ್ತಾ ಇದೆ. ಏಕೆ ಅಂತಂತಂದರೆ ಈ ಕೆಲವು ಜನ ಇರೋರ್ಗೇನೋ ಒಂಥರ ಪರವೇ ಇಲ್ಲ, ಇಲ್ದವ್ರು ಅದೇ ನಂಬ್ಕೊಂಡು ಒಂದು ಏಜ್ ಆಗಿರೋರಿಗೆ ಒಂದು ಹಾಸ್ಪಿಟ್ಲಿಗೆ ಒಂದು ಮೆಡಿಷನ್ಗೆ ಅದಕ್ಕೆ ಇದಕ್ಕೆ ಅನುಕೂಲ ಆಗ್ತಾ ಇದೆ, ಹಾಗಾಗಿಲ್ಲ ಅಂತ ಹೇಳಂಗಿಲ್ಲ.
ರೇಷನ್ ಕಾರ್ಡ್ ಅಪ್ಡೇಟ್ ಮಾಡೋದು ಸ್ವಲ್ಪ ಇಶ್ಯೂ ಆಗಿತ್ತು, ಸೊ ಲೇಟ್ ಆಗಿತ್ತು. ಅವ್ರು ಅಪ್ಡೇಟ್ ಎಲ್ಲ ಮಾಡಿಸಿ ಬರೋ ಅಷ್ಟರಲ್ಲಿ ನಾವು ಮತ್ತೆ ಎಷ್ಟೊಂದು ಸಲ ಓಡಾಡಿದ್ದೀವಿ ರೇಷನ್ ಕಾರ್ಡ್ಗೆ. ಬಟ್ ಅಪ್ಡೇಟು ಅದು ನಮಗೆ ನಂಬರ್ ತೋರಿಸ್ತಿರ್ಲಿಲ್ಲ. ಇವ್ರ ಹತ್ರ ಮಾಡ್ಸೋಕೆ ಹೋಗಿದ್ದಾಗ ಮತ್ತೆ ಅವ್ರ ಹತ್ರ ಹೋಗ್ಬಿಟ್ಟು ಹೊಸದು ರೇಷನ್ ಕಾರ್ಡ್ ತೊಗೊಂಡು ಬಂದ್ವಿ. ಇವತ್ತು ಈ ಥರ ಶಿಬಿರ ಮಾಡಿದ್ದಾರೆ, ಕರೆದಿದ್ರು. ಸೊ ಇವತ್ತು ಅಪ್ಲಿಕೇಶನ್ ಕೊಟ್ಟು ಅವರು ಕಾಲ್ ಮಾಡ್ತಾರೆ ನಮಗೆ ಈ ವೀಕಲ್ಲಿ. ಸೊ ಹೆಲ್ಪ್ ಆಯಿತು.
ಅನುಕೂಲ ಇದೆ, ಯಾಕೆಂದರೆ ಬಡವ ಹೆಣ್ಮಕ್ಳು ನಾವೆಲ್ಲ ಬಡವರೇ, ನಾವು ಕೂಲಿ ಮಾಡ್ಕೊಂಡು ತಿನ್ನೋರೆ, ನಮ್ಗೆ ಅನುಕೂಲ ಇದೆ. ಬಂದರೆ 2000 ಬಂದರೆ ಯಾವ್ದಕ್ಕಾರ ಒಂದಕ್ಕೆ ಸಿಲಿಂಡ್ರಿಗೆ ಇದಕ್ಕೆ ಆಗುತ್ತೆ ಬರುತ್ತೆ ಅಂತ ಹೇಳಿದಾರೆ, ನಾವು ತಂದು ಕೊಟ್ಟಿದ್ದೀವಿ ಅಷ್ಟೇ. 2 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಬಂದಿರಲಿಲ್ಲ, ಈ ಆಗಸ್ಟ್ 15ಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಪ್ರಮೋದ್ ಶ್ರೀನಿವಾಸ್ ಸರ್ ಅವರು. ಅನುಕೂಲ ಸರ್, ನಾವು ಕೆಲ್ಸಕ್ಕೆ ಹೋಗೋರು, ಸಂಡೇ ಇದ್ದಿದ್ದಕ್ಕೆ ನಮ್ಗೆ ಅನುಕೂಲ ಆಯಿತು, ತುಂಬ ಒಳ್ಳೆಯದಾಯಿತು.
ಗೃಹಲಕ್ಷ್ಮಿ ದುಡ್ಡು ಭಾಳ ದಿವಸದಿಂದ ಭಾಳ ತಿಂಗಳಿಂದ ಬಂದಿಲ್ಲ, ಅಲ್ಲಿ ಯಾವ ಥರ ಹೋಗಬೇಕು ಅಂತ ನಂಗೆ ಗೊತ್ತಿಲ್ಲ. ಇವಾಗ ಇಟ್ಟಮಡುದಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಬಂದು ಅರ್ಜಿ ಎಲ್ಲ ಕೊಟ್ಟಿದ್ದೀವಿ, ಅನುಕೂಲ ಆಗಿದೆ.
ಅಲ್ಲ, ಅದು ಅನುಕೂಲನೇ, ಅನುಕೂಲವಾಗಿ ನಾವು ಕೇಳ್ಕೊಂಡಿರೋದಕ್ಕೂ ಅವ್ರು ನಮ್ಮ ಡೀಟೇಲ್ ಗೊತ್ತಾಯಿತು. ಇಲ್ಲ ನಾವು ಬಂದಿಲ್ಲ ಬಂದಿಲ್ಲ ಸುಮ್ಮನೆ ಹೇಳ್ಬೇಕಾಗತ್ತೆ. ಇವಾಗ ಅದೇನು ಅಂತ ಗೊತ್ತಾಯ್ತಲ್ಲ ಮಗತಿ, ಇನ್ಮೇಲೆ ನಾವೇನು ಮಾಡಬೇಕು, ಯಾರೋ ಒಬ್ಬರು ಮೊಮ್ಮಗನ ಸಿಕ್ತು.
ಸಮಸ್ಯೆ ಪರಿಹಾರ ಸಿಕ್ತು. ನಮ್ಮ ಪ್ರಮೋದ್ ಅವ್ರನ್ನ ಸರ್ಕಾರದ ಕಡೆಯಿಂದ ಈ 5 ಸ್ಕೀಮ್ಗಳು ಜನರಿಗೆ ತಲುಪ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಕ್ಕೆ ಕ್ಯಾಂಪು ಪ್ಲಸ್ ಎಷ್ಟು ಜನಕ್ಕೆ ಅಪ್ಲೈ ಮಾಡೋದು ಸಿಗ್ತಾ ಇಲ್ಲ ಇನ್ನು. ಯಾಕಂದರೆ ಎಷ್ಟೋ ಜನಕ್ಕೆ ಯಾವ ಸರ್ಕಾರಿ ಇದ್ರ ಇಲಾಖೆಗೆ ಹೋಗಬೇಕು, ಯಾರ ಹತ್ರ ಕೇಳಬೇಕಂತ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರ ಪ್ರಮೋದವರು ಒಳ್ಳೆ ಯೋಚನೆ ಮಾಡಿ ಈ ಥರ ಕ್ಯಾಂಪು ಬೀದಿ ಬೀದಿಯಲ್ಲಿ ಹಾಕಿ ಜನರ ಹತ್ರ ಸರ್ಕಾರ ಬರಬೇಕು, ತಪ್ಪಿದ್ರೆ ಸರ್ಕಾರದ ಇದಕ್ಕೆ ಜನರು ಬರಬಾರ್ದು ಅಂತ ಒಂದು ಲೋಗೋ ಇದರಲ್ಲಿ ಮೋಟೋಲ್ಲಿ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತವ್ರೆ. ನಾವು ನೋಡ್ದಂಗೆ ಬೆಳಿಗ್ಗೆಯಿಂದ ಒಂದು ಪ್ರತಿಯೊಂದು ಕಡೆನೂ 150, 200, 300, 350 ಜನ ಬಂದು ಇದ್ರನ್ನ ಎಲ್ಲ ಏನೇನು ಪ್ರಾಬ್ಲಮ್ಸ್ ಇದೆ, ಎಲ್ಲಿ ಇದ್ರದ್ದಾಗೈತೆ ಎಲ್ಲ ತೊಗೊಂಡು, ಬರೀ ಇದ್ರದ್ದೊಂದು I wash ಮಾಡೋ ಥರ ಬರೀ ಒಂದು ಕ್ಯಾಂಪ್ ಮಾತ್ರ ಅಲ್ಲ ಇದ್ರದ್ದು, ಇದ್ರ ಬಗ್ಗೆ ಅವರು ಸಪ್ರೇಟ್ ಒಂದು ಸೆಲ್ಲೇ ಮಾಡೋರು ಅವ್ರ ಆಫೀಸಲ್ಲಿ.
350, ಅಲ್ಲ 350.
ಅದರಲ್ಲಿ ಯಾರಿಗೆ ಏನೇ ಪ್ರಾಬ್ಲಮ್ ಇದ್ದರೂ ಫಾಲೋ ಅಪ್ ಎಫರ್ಟ್ಸ್ ಕೂಡ ಮಾಡ್ತವ್ರೆ. ಇವಾಗ ನಾವು ನೋಡ್ದಂಗೆ ಯಾರು ಬೇರೆ ಇದರಲ್ಲಿ ಬರ್ತೀವಿ, ಕ್ಯಾಂಪ್ ಹಾಕ್ತೀವಿ, ಹೊರಟ್ಬಿಡ್ತೀವಿ. ಬಟ್ ಇವ್ರು ಫಾಲೋ ಅಪ್ ಎಫರ್ಟು ಪ್ರಮೋದರೆಲ್ಲ ವ್ಯವಸ್ಥೆ ಮಾಡಿಕೊಂಡು, ಸೊ ಇದನ್ನ ಬರೀ ಇವಾಗ ಕ್ಯಾಂಪ್ ಹಾಕಿರೋದು ಒಂದೇ ಅಲ್ಲ, ನೆಕ್ಸ್ಟ್ ಮತ್ತೆ ಒಂದು 3 ತಿಂಗಳು 6 ತಿಂಗಳಾದಮೇಲೆ ಯಾರಿಗೋ ಒಬ್ಬರು ಬರ್ತಾ ಇಲ್ಲ, ಇನ್ನೊಬ್ರಿಗೆ ಯಾರು ಕೇಳಬೇಕು ಅಂದರೆ ಪ್ರಮೋದರ ಆಫೀಸ್ ಫೋನ್ ಮಾಡ್ಬೋದು, ಆ ನಂಬರ್ಸು ಶೇರ್ ಮಾಡ್ತೀವಿ. ತುಂಬ ಒಳ್ಳೆ ಕೆಲಸ ಮಾಡ್ತವ್ರು ನಮ್ಮ ಪ್ರಮೋದವರು. ನಮ್ಮ ಸರ್ಕಾರದ ಕಡೆಯಿಂದ ಸ್ಕೀಮ್ಗಳು ನಿಜವಾಗೂ ಬಡವ್ರಿಗೆ ಯಾರಿಗೆ ತಲುಪಬೇಕಾಗಿದೆಯೋ ಅದು ತಲುಪಿಸ್ತಾ ಇದ್ದೀವಿ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ 5 ಗ್ಯಾರಂಟಿಗಳ ಒಂದು ಮಹತ್ವಪೂರ್ಣ ಯೋಜನೆಗಳು ಏನಿದೆ, ಇದು ಸಂಪೂರ್ಣ ಜಾರಿ ಶಿಬಿರವನ್ನು ನಾವು ಹೋದ ವಾರದಿಂದಲೇ ಹಮ್ಮಿಕೊಂಡಿದ್ದೇವೆ. ಹೊಸಕೆರೆಹಳ್ಳಿ ಭಾಗದಲ್ಲಿ ಇದು ಎರಡನೇ ವಾರ. ಹೋದ ವಾರ ಹೊಸಕೆರೆಹಳ್ಳಿ ಭಾಗ ಬಸ್ ಸ್ಟಾಪ್ ಕಡೆ ಇತ್ತು, ಈ ವಾರ ಇಟ್ಮಡು ಭಾಗದ ಕಡೆ ಇದೆ. ತುಂಬ ಜನ ಬಂದು ಅವ್ರಿಗೇನಾದ್ರು ಕಷ್ಟ ಇದ್ದರೆ ಬ್ಯಾಂಕ್ ಖಾತೆಯಲ್ಲಿ ಆಗಿರ್ಬೋದು, ಆಧಾರ್ ಕಾರ್ಡ್ ಸೀಡಿಂಗ್ ಎಲ್ಲ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಏನಾದರೂ ಎಂಟ್ರಿ ಪ್ರಾಬ್ಲಮ್ ಇರ್ಬೋದು, ಏನೇ ಇದ್ದರೂ ಕೂಡ ಇಲ್ಲಿ ಬಂದು ಅವ್ರ ರಿಜಿಸ್ಟ್ರೇಷನ್ಸ್ ಮಾಡಿಸ್ಕೊಂಡು ಅವ್ರ ಸಮಸ್ಯೆಗೆ ನಾವು ಒಂದೇ ವಾರದಲ್ಲಿ ಪರಿಹಾರ ಕೊಡುವಂಥ ಒಂದು ದೊಡ್ಡ ಕ್ಯಾಂಪನ್ನು ನಾವು ಈ ಹೋದ ವಾರದಿಂದ ಹೊಸಕೆರೆಹಳ್ಳಿ ಭಾಗದಿಂದ ಶುರು ಮಾಡಿದ್ದೇವೆ. ಈ ಕ್ಯಾಂಪು ಪ್ರತಿ ಭಾನುವಾರ ಇಡೀ ಕ್ಷೇತ್ರದಲ್ಲಿ 8 ವಾರ್ಡಲ್ಲಿ ನಡೆಯುತ್ತೆ. ಯಾರೇ ಆಗಿರ್ಬೋದು ನಮ್ಮ ಸಂಪರ್ಕಕ್ಕೆ ಬಂದು ಈ ಕ್ಯಾಂಪ್ಗಳಿಂದ ಎಲ್ಲ ಥರ ಒಂದು ಅಡ್ವಾಂಟೇಜ್ನ ಪಡಿಬೇಕು ಅಂತ ನಾನು ಕೇಳ್ಕೊತೇನೆ. ಹಾಗೂ ಏನು ಕಾಂಗ್ರೆಸ್ ಸರ್ಕಾರ ಈ ಒಂದು ಯೋಚನೆಯನ್ನು ಇಟ್ಕೊಂಡು ಮಹಿಳೆಯರಿಗೆ ಒಂದು 5 ಗ್ಯಾರಂಟಿಗಳಲ್ಲಿ 3 ಗ್ಯಾರಂಟಿಗಳು ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಈ 3 ಗ್ಯಾರಂಟಿಗಳು ಎಸ್ಪೆಷಲಿ ಮಹಿಳೆಯರಿಗೆ ಅಂತ ಮೀಸಲಿಟ್ಟಿತ್ತು. ಯಾಕೆ ಅಂದರೆ ಮಹಿಳೆಯರನ್ನ ಹೇಗೆ ನೋಡ್ಕೊಳುತ್ತಲ್ಲ ಸರ್ಕಾರ, ಮಹಿಳೆಯರನ್ನ ಹೇಗೆ ನೋಡ್ಕೊಳುತ್ತೋ ಆ ರೀತಿ ದೇಶ ಬೆಳೆಯುತ್ತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಇಷ್ಟು ಮಟ್ಟಕ್ಕೆ ಏನು ಇವತ್ತು 1,33,00,000 ಮಹಿಳೆಯರಿಗೆ ಗೃಹಲಕ್ಷ್ಮಿ ಹೋಗ್ತಾ ಇದೆ. 1 ಕೋಟಿ 65 ಲಕ್ಷ ಮನೆಗಳಿಗೆ ಗೃಹ ಜ್ಯೋತಿ ಹೋಗ್ತಾ ಇದೆ. ಸುಮಾರು 1.9 ಲಕ್ಷ ಮಹಿಳೆಯರು ಪ್ರತಿ ತಿಂಗಳು ಶಕ್ತಿ ಯೋಜನೆಯಿಂದ ಬಸ್ಸಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ತಿಂಗಳು ಸುಮಾರಾಗಿ ಒಂದು 5ರಿಂದ 7 ಸಾವಿರ ರೂಪಾಯಿಯಷ್ಟು ದುಡ್ಡು ಒಂದು ಮಹಿಳೆ ಮನೆಯಲ್ಲಿ ದೊಡ್ಡವ್ರು ಯಾರು ಇರ್ತಾರೋ ಅವ್ರಿಗೆ ಉಳಿತಾಯ ಆಗ್ತಾ ಇದೆ. ಈ ಉಳಿತಾಯ ಆಗೋ ದುಡ್ಡನ್ನು ಅವರು ಮೆಡಿಸಿನ್ಸ್ಗೆ, ಮಕ್ಕಳ ಟ್ಯೂಷನ್ಸ್ಗೆ, ಹಿರಿಯರು ಮನೇಲಿ ಯಾರಾದರೂ ಇದ್ದರೆ ಅವರು ಏನಾದ್ರು ಹುಷಾರಿಲ್ಲ ಅಂದರೆ ಅವ್ರಿಗೆ ಎಲ್ಲದಕ್ಕೂ ಖರ್ಚು ಮಾಡಲಿಕ್ಕೆ ಒಂದು ಫೈನಾನ್ಷಿಯಲ್ ಫ್ರೀಡಮನ್ನು ಒಂದು ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಈ ಸರ್ಕಾರಕ್ಕೆ ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ ಅಂತ ಇಲ್ಲಿ ಬರ್ತಾ ಬರ್ತಾ ಇರತಕ್ಕಂಥ ಎಲ್ಲ ಫಲಾನುಭವಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಯಾಕೆಂದ್ರೆ ಅವರು ಕೂಡ ಇದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಇಡೀ ದೇಶದಲ್ಲಿ ಯಾವುದೇ ಒಂದು ಸರ್ಕಾರ ಈ ಥರ ಮಹಿಳೆಯರನ್ನ ಒಂದು ಕೈ ಹಿಡಿಯುವಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ವ್ಯಕ್ತಿ ಒಂದು ಮನೆಯಲ್ಲಿ ಹೇಗೆ ಒಂದು ಹಿರಿಯರು ನೋಡ್ಕೊಂತಾರೋ ಆ ರೀತಿ ಒಬ್ಬ ಮನೆಗೆ ಒಂದು ದೊಡ್ಡ ವ್ಯಕ್ತಿಯ ಸ್ಥಾನದಲ್ಲಿ ನಮ್ಮ ಸರ್ಕಾರ ಇವತ್ತು ನಿಂತು ಆ ಮನೆ ಬಾಗಿಲಿಗೆ ಬಂದು ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳನ್ನು ಕೊಟ್ಟಿದೆ. ಇದಕ್ಕೆ ನಾವೆಲ್ಲರೂ ನಮ್ಮ ಸರ್ಕಾರಕ್ಕೆ ಚಿರಋಣಿಯಾಗಿರಬೇಕು ಅಂತ ನಾನು ಹೇಳ್ತೇನೆ. ನಮಸ್ಕಾರ.